ಬಂದ್ರೆ ಅವರ್ಸ್ ಅನ್ನ ನೋಡೋದಾದ್ರೆ ತ್ರೀ ಅಂಡ್ ತ್ರೀ ಅಂಡ್ ಹಾಫ್ ಅವರ್ಸ್ ಅಷ್ಟೇ ಸರ್ ನಾನು ಜಾಸ್ತಿ ಸ್ಟ್ರೆಸ್ ತೊಗೊಂಡ್ ಯಾವತ್ತೂ ಓದಿಲ್ಲ ಪ್ರೆಷರ್ ಹಾಕೊಂಡು ಯಾವತ್ತೂ ಓದಿಲ್ಲ ಒಂದು ಮೂರು ಗಂಟೆನೇ ಓದಿದ್ರು ಕೂಡ ಸೆಲ್ಫ್ ಸೆಲ್ಫ್ ಡಿಸಿಪ್ಲ್ ಆಗಿ ಸೆಲ್ಫ್ ಸ್ಟಡಿ ಮಾಡ್ತಿದ್ದೆ ಸರ್ ಮತ್ತೆ ನಮ್ಮ ಟೀಚರ್ಸ್ ನಾನು ಹಾಸ್ಟೆಲ್ ಅಲ್ಲಿ ಇರೋದ್ರಿಂದ ಟೀಚರ್ಸ್ ತುಂಬಾನೇ ಸಪೋರ್ಟಿವ್ ಆಗಿದ್ರು ಯಾವುದೇ ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂದ್ರೂ ಕೂಡ ಯಾವತ್ತು ಯಾವುದೇ ಒಂದು ಸಮಯದಲ್ಲಿ ಹೋದರೂ ಕೂಡ ಅರ್ಥ ಮಾಡಿಸ್ಕೊಳ್ಳುವಷ್ಟು ಪೇಷೆಂಟ್ಸು ಕೂಡ ಅವ್ರಿಗಿತ್ತು ಸೊ ಅವರ ಒಂದು ಎಲ್ಲರ ಸಪೋರ್ಟ್ನಲ್ಲಿ ನನ್ನ ತಂದೆ ತಾಯಿ ಸಪೋರ್ಟ್ನಲ್ಲಿ ನಮ್ಮ ಪೂರ್ತಿ ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಅಂತಾನೆ ಹೇಳ್ಬೋದು ಪೂರ್ತಿ ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಅವರ ಹೋಲ್ ಸಪೋರ್ಟ್ ಇಂದ ಇವತ್ತು ಈ ರೀತಿ ಆಯ್ತು ಸರ್ ಸ್ಕೂಲ್ ಬರ್ಗಿ ಅಂತ ಇಲ್ಲೇ ನಮ್ಮ ಹಳ್ಳಿ ಪಕ್ಕ ಮೂರು ಕಿಲೋಮೀಟರ್ ಇರೋದು ಸೊ ಆ ಸ್ಕೂಲ್ ನಾನು ಪ್ರೈಮರಿ ಫಿಫ್ತ್ ಸ್ಟ್ಯಾಂಡರ್ಡ್ ವರ್ಗೂ ಮುಗಿಸಿದ್ದು ಅದಾದ ನಂತರ ಸಿಕ್ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ಮುರಾರ್ಜಿ ದೇಸಾಯಿ ವಸ್ತಿ ಶಾಲೆ ಮೆಳಿಗೇರಿ ತಾಲೂಕು ಮುದೋಳಲ್ಲಿ ಓದಿದ್ದು ಸರ್ ಫ್ಯೂಚರ್ ಅಲ್ಲಿ ಜಾಬ್ ಆಯಿತು ನನ್ನ ಕರಿಯರ್ ಆಯಿತು ಅದನ್ನ ನೋಡೋದಾದ್ರೆ ನಾನು ಐ ಎಸ್ ಆಫೀಸರ್ ಆಗಬೇಕು ಅಂತ ಇದೆ ಸರ್ ಈಗ ರೀಸೆಂಟ್ ಈಗ ಪಿ ಯು ಸೈನ್ಸ್ ಮಾಡಿಕೊಂಡು ಆ ನಂತರ ಐ ಎ ಎಸ್ ಆಫೀಸರ್ ಮಾಡುವಂಥ ಯೋಚನೆ ಇದೆ ಇಂಪಾರ್ಟೆಂಟ್ ಅಲ್ಲ ಸರ್ ನಾವೇನು ಕಲಿತೀವಿ ನಾವು ಯಾವ ರೀತಿಯ ಮೌಲ್ಯಯುತವಾದಂಥ ಶಿಕ್ಷಣವನ್ನ ಪಡ್ಕೊಳ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಆರುನೂರ ಇಪ್ಪತ್ತೈದು ಯಾರು ಬೇಕಿದ್ರು ಮಾಡ್ಬೋದು ಹೇಗೆ ಬೇಕಿದ್ರು ಮಾಡ್ಬೋದು ಆದ್ರೆ ಅಂಕ ಇಂಪಾರ್ಟೆಂಟ್ ಇಲ್ಲ ಅಂತ ಅಲ್ಲ ಅದ್ರ ಜೊತೆ ಜೊತೆಗೆ ಮೌಲ್ಯತೆ ಆದ ಶಿಕ್ಷಣ ಕೂಡ ಇಂಪಾರ್ಟೆಂಟು ಅಂಕ ಬರಲಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿಯಾದ ಡಿಪ್ರೆಷನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ ಯಾಕಂದರೆ ಜೀವನದಲ್ಲಿ ಇದು ಮೊದಲನೇ ಸ್ಟೆಪ್ ಮಾತ್ರ ಜೀವನ ನಮಗಿನ್ನೂ ತುಂಬ ಹೇಳ್ಕೊಡತ್ತೆ ಜೀವನದಲ್ಲಿ ನಾವಿನ್ನು ತುಂಬ ಸಾಧಿಸೋದು ಬಾಕಿ ಇದೆ ಇದು ಬಿಗಿನಿಂಗ್ ಅಷ್ಟೇ ಬಿಗಿನಿಂಗಲ್ಲಿ ಸ್ವಲ್ಪ ತೊಂದರೆ ಆಗೋ ಸಹಜನೇ ಇಲ್ಲ ಅಂತ ಅಲ್ಲ ಸೊ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದವ್ರಿಗೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ ಯಾರು ಸ್ವಲ್ಪ ಕಡಿಮೆ ಆಗಿದೆ ಅವರು ಇನ್ನು ಸ್ವಲ್ಪ ಫೋಕಸ್ ಮಾಡಿ ಚೆನ್ನಾಗಿ ಮಾಡಿ ಅಂತ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್ ಇದು ನಿಮ್ಮದೇ ಧ್ವನಿ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ